ಜಾಬ್ ಆಗ್ತದೆ, ಏನು ಅನಿಸ್ತದೆ?
ತುಂಬ ಖುಷಿ ಆಗ್ತಾ ಉಂಟು ಸರ್. ಯಾರಿಗೆ ಸಹ ಇಂಜಿನಿಯರಿಂಗಲ್ಲಿ ಜಾಬ್ ಸಿಗ್ತಾಯಿಲ್ಲ, ಇಂಥ ಟೈಮಲ್ಲಿ ನನಗೆ ಓದುವಾಗಲೇ ಜಾಬ್ ಸಿಕ್ಕಿರೋದು ತುಂಬ ಖುಷಿ ವಿಷಯ.
ಅಂದರೆ ಯಾವ ರೀತಿಯಲ್ಲಿ ನೀವು ಟ್ರೈನಿಂಗ್ ಮಾಡಿದ್ರಿ, ಯಾವ ರೀತಿ ಪ್ರಯತ್ನ ಪಟ್ರ ಅಂತ?
ಪ್ರಯತ್ನ, ನಾನು ಫಸ್ಟ್ ಇಯರ್ ಇಂಜಿನಿಯರಿಂಗ್ ಜಾಯ್ನ್ ಆದಲ್ಲಿಂದ ಸಹ ನಾನು ತುಂಬ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೆ. ಮತ್ತು ನನ್ನ ಹಾರ್ಡ್ ವರ್ಕಿಗೆ ತಕ್ಕ ಪ್ರತಿಫಲ ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೇನೆ. ಎಲ್ಲರಾಗೆ ನಾನು ಸಹ ಓದ್ತಾ ಇದ್ದೆ, ಬಟ್ ನಾನು ಎಕ್ಸ್ಟ್ರಾ ಪ್ರಾಜೆಕ್ಟ್ಸ್ ಎಲ್ಲ ಮಾಡ್ತಾಯಿದ್ದೆ.
ಅಂದರೆ ಯಾವ ರೀತಿಯಲ್ಲಿ ಇದಕ್ಕೆ ಬಂದರು? ಅಂದರೆ ಇಂಟರ್ನ್ಶಿಪ್ಪಿಗೆ ನೀವು ಟ್ರೈ ಮಾಡಿದ್ರಿ, ಆನಂತರ ಜಾಬ್ ಬಂತ?
ಹಾಂ,
ಅದಲ್ಲದೆ ನೀವು ಈಗ ಥರ್ಡ್ ಇಯರಲ್ಲಿ ಇದ್ದೀರಿ, ಇನ್ನು ಒನ್ ಇಯರ್ ಇದೆ, ಯಾವ ರೀತಿಯಲ್ಲಿ?
ಫಸ್ಟ್ ನಾನು ಅಪ್ಲೈ ಮಾಡಿದ್ದು ಇಂಟರ್ನ್ಶಿಪ್ಪಿಗೆ. ನಾನು ತುಂಬ ಕಂಪನಿಗಳಿಗೆ ಅಪ್ಲೈ ಮಾಡಿದ್ದೆ, ಇದು ಮಾತ್ರ ಅಲ್ಲ, ಮರ್ಸಿಡೀಸ್ ಅದಕ್ಕೆಲ್ಲ ಅಪ್ಲೈ ಮಾಡಿದ್ದೆ. ಬಟ್ ನನಗೆ ಮರ್ಸಿಡೀಸಲ್ಲಿ ಸೆಲೆಕ್ಟ್ ಆಗ್ಬೋದೇನೋ, ಇದರಲ್ಲಿ ಎಲ್ಲ ನನಗೆ 0.1% ಸಹ ನನಗೆ ನಂಬಿಕೆ ಇರಲಿಲ್ಲ. ಬಟ್ ನನಗೆ ಇಂಟರ್ನ್ಶಿಪ್ಪಿದ್ದು ಫಸ್ಟ್ ರೌಂಡ್ ಸೆಲೆಕ್ಟ್ ಆದಾಗ ನನಗೆ ತುಂಬ ಖುಷಿಯಾಗಿತ್ತು. ಮತ್ತು ಹಾಗೆ ಇಂಟರ್ನ್ಶಿಪ್ ಇತ್ತು.
ಈಗ ಜಾಬ್ ಬಂತಲ್ಲ, ನಿಮ್ಮ ಮನೆಯಲ್ಲಿ ಎಲ್ಲ ಹೇಗೆ?
ಮನೆಯಲ್ಲಿ ತುಂಬ ಸಪೋರ್ಟ್ ಮಾಡ್ತಾರೆ ಮತ್ತು ತುಂಬ ಖುಷಿ ಪಟ್ಟಿದ್ದರು. ಫಸ್ಟ್ ಹೇಳುವಾಗ ನಂಬಿರಲಿಲ್ಲ ನಾನು, ಎಲ್ಲ ಫುಲ್ ಪ್ರಾಸೆಸ್ ಕಾನ್ಫಿಡೆನ್ಷಿಯಲ್ ಇದ್ದದ್ರಿಂದ ನಾನು ಎಂತ ಸಹ ಹೇಳಿರಲಿಲ್ಲ. ಜಾಬ್ ಆದ ಮೇಲೆ ಹೇಳಿದ್ರಿಂದ ಅಪ್ಪ ಅಮ್ಮನಿಗೆ ತುಂಬ ಖುಷಿ ಆಯಿತು. ಮತ್ತು ಫ್ಯಾಮಿಲಿ ಸಹ ತುಂಬ ಸಪೋರ್ಟ್ ಮಾಡ್ತಾರೆ.
ಈಗ ಕಾಲೇಜಲ್ಲಿ ಈಗ ಹೇಗೆ ರಿಪ್ಲೈ ಉಂಟು ಇದಕ್ಕೆ ಜಾಬ್ ಎಲ್ಲ?
ಕಾಲೇಜ್
ಅದಲ್ಲದೆ ರೋಬೋಟಿಕಲ್ಲಿ ಫಸ್ಟ್ ಬ್ಯಾಚ್ ನಿಮ್ಮದು, ಸೆಕೆಂಡ್ ಬ್ಯಾಚಾ?
ಅಲ್ಲ, ಸೆಕೆಂಡ್ ಬ್ಯಾಚ್. ಹಾಂ,
ಹೇಗೆ ಅನಿಸ್ತಾ ಉಂಟು ಅಲ್ಲಿ ಕಾಲೇಜ್?
ಕಾಲೇಜಲ್ಲಿ ಸಹ ತುಂಬ ನನಗೆ ಹೆಮ್ಮೆ ಆಗ್ತಾ ಉಂಟು. ಪ್ರಿನ್ಸಿಪಲ್, ಚೇರ್ಮನ್ ಎಲ್ಲ ಪ್ರತಿಯೊಬ್ಬರು, ಇವನ್ ಟೀಚರ್ಸ್, ಫ್ಯಾಕಲ್ಟಿ, ಫ್ರೆಂಡ್ಸ್ ಎಲ್ಲ ಸಹ ಫಸ್ಟ್ ತುಂಬ ಇದು ಮಾಡ್ತಾರೆ, ಲೈಕ್ ಹೊಗಳ್ತಾರೆ, ನನ್ನ ಸ್ಟೂಡೆಂಟ್ ಈ ರೀತಿ ಇರಬೇಕಂತ ನನ್ನ ಪ್ರಿನ್ಸಿಪಲ್ ಎಲ್ಲ ಹೇಳ್ತಾ ಇರ್ತಾರೆ. ಮತ್ತು ನಾನೊಂದು ಐಡಿಯಲ್ ಸ್ಟೂಡೆಂಟ್ ಆಗಿ ನೋಡ್ತಾರೆ. ನನಗೆ ಅದು ತುಂಬ ಖುಷಿ ಆಗ್ತದೆ.
ಸಾಮಾನ್ಯವಾಗಿ ಇಂಜಿನಿಯರ್ ಮಾಡಿದ ನಂತರ ಕೆಲಸ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಅಂಥವರಿಗೆ ನೀವೆಂತ ಹೇಳಲಿಕ್ಕೆ?
ಕೆಲಸ ಉಂಟು ಅಂತ ಕೆಲಸ ಇಲ್ಲ ನಿಜ, ಈಗ ರಿಸೆಷನ್ ಎಲ್ಲ ಆಗ್ತಾ ಉಂಟು. ಬಟ್ ನೀವು ಹಾರ್ಡ್ ವರ್ಕ್ ಮಾಡಿ, ಲಕ್ ಮಾಡಿ, ಮತ್ತು ನೀವು ಖಾಲಿ ಸ್ಕಿಲ್ಸನ್ನು ಗೇನ್ ಮಾಡೋದಲ್ಲ, ಅದನ್ನು ಎಲ್ಲ ಕಡೆ ಅಪ್ಲೈ ಮಾಡಬೇಕು. ಈಗ ನಾವು ಒಂದು ವಿಷಯ ಓದೋದಾದರೆ ಅದನ್ನು ಜಸ್ಟ್ ನಾವು ಓದಿಕೊಂಡು ಬೈಹಾರ್ಟ್ ಮಾಡ್ಕೊಂಡು ಹೋಗ್ತಾರೆ, ಅದು ಅಲ್ಲ ವಿಷಯ. ನಾವು ಇದನ್ನು ಓದಿದರೆ ಇದರಿಂದ ಎಂಥ ಉಪಯೋಗ ಆಗ್ತದೆ, ಇದನ್ನು ಎಲ್ಲಿ ನಾವು ಅಪ್ಲೈ ಮಾಡ್ಬೋದು, ಅದನ್ನು ನೆನಪಿಟ್ಕೊಳ್ಬೇಕು ಅದನ್ನು.
ಹ್ಞೂ. ಈಗ ಜಾಬ್ ಆಯಿತು, ನೆಕ್ಸ್ಟ್ ಏನಾದರೂ ಸಮಾಜಕ್ಕೆ ಮಾಡುವ ಐಡಿಯಾದಲ್ಲಿದ್ದೀರಾ?
ಹೌದು, ನೆಕ್ಸ್ಟ್ ನಾನು ಒಂದು 3-4 ವರ್ಷ ಅಲ್ಲಿ US work ಮಾಡಿ ಇಂಡಿಯಾಕ್ಕೆ ಬಂದು ನಂದು ಸ್ಟಾರ್ಟಪ್ ಮಾಡಬೇಕಂತ ಇದ್ದೇನೆ.
ನಿಮ್ಮ ಹೆಸರು ಮೇಡಮ್?
Rituparna.